ಓಟ್ ಹಾಕಿದ್ಯಾರು ನೋಟಕ್ಕೆ? ಖಾಲಿ ಹಿಂದೂಗಳು ಓಟ್ ಹಾಕಿದ್ರು. ಒಬ್ಬನೇ ಒಬ್ಬನೇ ಮುಸಲ್ಮಾನ ಅಥವಾ ಮೈನಾರಿಟಿ ಓಟ್ ಹಾಕ್ಲಿಲ್ಲ. ಯಾಕೆ ಯಾಕೆ ಹಾಕ್ಲಿಲ್ಲ ಅವರು? ನೋಟಕ್ಕೆ ಅವರು ಓಟ್ ಹಾಕುದಿಲ್ಲ, ನಾವು ಹಾಕ್ತೇವೆ. ನಮ್ಮ ಹತ್ರ ಹಾಕ್ಸ್ತಾರೆ, ನಮ್ಮ ಬ್ರೈನ್ ವಾಶ್ ಮಾಡುವಂತ ಪ್ರಯತ್ನ ಮಾಡ್ತಾರೆ. ನೆನಪಿಡಿ.
ಮಂಗಳೂರಿನ ಡಾಕ್ಟರ್ ಭರತ್ ಶೆಟ್ಟಿ ಶಾಸಕರು ಕೇಸರಿ ಶಾಲುವನ್ನು ಹಾಕೊಂಡು ಒಂದು ಸಭೆಯಲ್ಲಿ ಮಾತಾಡ್ತಾರೆ. ನೋಟಾ ಅಭಿಯಾನ ಮಾಡಿದ್ರಲ್ಲ, ನೋಟಾ ಅಭಿಯಾನ ಮಾಡಿದವರು ಹಿಂದೂಗಳನ್ನ ಒಗ್ಗೂಡಿಸಿದ್ರೆ ಹೊರತು ಅನ್ಯ ಧರ್ಮದವರಿಗೆ ಏನಾದರೂ ನೋಟಾ ಹಾಕ್ಸಿದ್ರ ಅಂತ. ಡಾಕ್ಟರ್ ಭರತ್ ಶೆಟ್ಟಿ ಹಿಂದೂವಾದಿಗಳಾಗಿ ಒಬ್ಬ ಶಾಸಕರಾಗಿ ಒಂದು ಹಿಂದೂ ಹೆಣ್ಣು ಮಗಳಿಗೆ ನ್ಯಾಯ ಕೇಳ್ತಾ ಇದ್ದಾರಲ್ಲ, ಸೌಜನ್ಯ ಎಂಬ ಹಿಂದೂ ಹೆಣ್ಣು ಮಗಳಿಗೆ ನ್ಯಾಯ ಕೇಳ್ತಾ ಇದ್ದಾರಲ್ಲ, ಅವರ ಪರವಾಗಿ ಮೂವತ್ತಾರು ಸಾವಿರಕ್ಕೂ ಹೆಚ್ಚು ಮತ ನೋಟಾ ಮತದಾನ ಆಗಿದೆಯಲ್ಲ, ಇವ್ರು ಹೋಗಿ ನೋಡ್ಕೊಂಡು ಬಂದ್ರ ಅನ್ಯ ಧರ್ಮದವ್ರು ಓಟ್ ಹಾಕಿದಾರ ಇಲ್ವಾ ಅಂತ ಏನಾದ್ರು ಗೊತ್ತಾಯ್ತಾ ಇವರಿಗೆ? ನೋಟಾಗಿ ಹಾಕಿದವರು ಹಿಂದೂಗಳ ಮುಸ್ಲಿಮ್ಸ ಅಂತ ಏನಾದ್ರು ಗೊತ್ತಾಯ್ತಾ ಅವರಿಗೆ? ಬಹಿರಂಗ ವೇದಿಕೆಯಲ್ಲಿ ನಿಂತ್ಕೊಂಡು ಇವರು ಮುಸ್ಲಿಂ ಮುಸ್ಲಿಂ ಧರ್ಮವನ್ನ ಇವರು ಟೀಕೆ ಮಾಡ್ತಾರಲ್ಲ, ಅನ್ಯಾಯಕ್ಕೊಳಪಟ್ಟಿರುವಂಥವ್ರು ಯಾರು? ಹಿಂದೂ ಧರ್ಮದ ಹೆಣ್ಣು ಮಗಳಲ್ವಾ? ಹಿಂದೂ ಧರ್ಮದ ಯಮುನಾ ನಾರಾಯಣ ಅಲ್ವಾ? ಹಿಂದೂ ಧರ್ಮದ ಸೌಜನ್ಯ ಅಲ್ವಾ? ಯಾಕೆ ಭರತ್ ಶೆಟ್ಟಿಯವರು ಇದ್ರ ಬಗ್ಗೆ ಧ್ವನಿ ಏನಾದರೂ ಎತ್ತಿದಾರ? ಎತ್ತಿಲ್ವಲ್ಲ. ಇಂತಹ ನಕಲಿ ಹಿಂದೂವಾದ ಯಾಕೆ? ಇವರು ಏನಾದರೂ ಸೌಜನ್ಯ ಪರವಾಗಿ ನಿಂತು ಹೋರಾಟ ಮಾಡಿದ್ರೆ, ಈ ಸೌಜನ್ಯ ಪರವಾಗಿ ದನಿ ಎತ್ತಿದ್ರೆ, ನಿಮ್ಮ ಜೊತೆ ನಾವಿದ್ದೀವಿ ಅಂತ ಹೇಳಿದ್ರೆ, ವಿಧಾನಸಭೆಯಲ್ಲಿ ಏನೋ ವೇದವ್ಯಾಸ್ ಕಾಮತ್ ಆಗಿರ್ಬೋದು, ಭರತ್ ಶೆಟ್ಟಿ ಆಗಿರ್ಬೋದು, ಇವರೆಲ್ಲರೂ ಸಹ ಧ್ವನಿ ಎತ್ತಿದ್ರೆ ಅದಕ್ಕೊಂದು ಅರ್ಥ ಇರ್ತಿತ್ತು. ಉಡುಪಿಯಲ್ಲಿ ನಡೆದಂತಹ ಏನೋ ಹಿಡನ್ ಕ್ಯಾಮ್ರಾಗಳ ಬಗ್ಗೆ ಮಾತಾಡ್ತಾರೆ. ರಾಹುಲ್ ಗಾಂಧಿ ಏನೋ ಶಿವನ ಫೋಟೋ ಇಟ್ಕೊಂಡ್ಬಿಟ್ರು, ರಾಹುಲ್ ಗಾಂಧಿ ನರೇಂದ್ರ ಮೋದಿ ಅವರಿಗೆ ಟೀಕೆ ಮಾಡಿದ್ರು ಅಂತೇಳಿ ಭರತ್ ಶೆಟ್ಟಿ ಅವರು ಬಹಿರಂಗವಾಗಿ ಹೇಳ್ತಾರೆ. ಅವರೊಬ್ಬ ಹುಚ್ಚ ಅಂತ ಹೇಳ್ತಾರೆ. ಶಿವನ ಫೋಟೋವನ್ನು ಇಟ್ಕೊಂಡಿರುವಂತಹ ರಾಹುಲ್ ಗಾಂಧಿ ಹುಚ್ಚ ಅಂತ ಹೇಳ್ತಾರೆ. ಇಲ್ಲಿ ಹಿಂದೂ ಆಗಿರುವಂತಹ ಸೌಜನ್ಯ ಪರವಾಗಿ ಹೋರಾಟ ಮಾಡ್ತಿರುವಂತಹ ಹಿಂದೂ ಹೋರಾಟಗಾರರನ್ನ ನಿಂದಿಸ್ತಾರೆ. ಪ್ರಜಾಪ್ರಭುತ್ವ ರಾಷ್ಟ್ರದಲ್ಲಿ ಸಂವಿಧಾನ ಕೊಟ್ಟಿರುವಂತಹ ನೋಟಾ ಅಭಿಯಾನವನ್ನ ಮಾಡಿ ಮೂವತ್ತಾರು ಸಾವಿರ ಓಟುಗಳನ್ನ ಪಡೆದಿರುವಂತಹದಕ್ಕೆ ಅವಮಾನ ಮಾಡ್ತಾ ಇದ್ದಾರೆ. ಸಂವಿಧಾನವನ್ನ ಅವಮಾನ ಮಾಡಿದ್ದಾರೆ. ರಾಹುಲ್ ಗಾಂಧಿ ಶಿವನ ಫೋಟೋ ಇಟ್ಕೊಂಡಿದ್ದನ್ನ ಅವಮಾನ ಮಾಡ್ತಾರೆ, ಅದು ಲೋಕಸಭೆಯಲ್ಲಿ. ಇವರೆಂತಹ ಶಾಸಕರು? ಹಿಂದೂ ಹೆಣ್ಣು ಮಗಳಿಗೆ, ಹಿಂದೂ ಆನೆ ಮಾವುತನಿಗೆ, ಆನೆ ಮಾವುತನ ತಂಗಿಗೆ ಸೌಜನ್ಯಗೆ ನ್ಯಾಯ ಕೊಡಿಸದೇ ಇರುವಂತವ್ರು ಇವರು ಹಿಂದೂ ಧರ್ಮದ ಬಗ್ಗೆ ಮಾತಾಡ್ತಾರೆ, ಕೇಸರಿ ಶಾಲು ಹಾಕೊಳ್ತಾರೆ, ಭಾರತ್ ಮಾತಾ ಕಿ ಜೈ ಅಂತಾರೆ.
ನಾವೆಲ್ಲ ಹಿಂದೂ, ನಾವೆಲ್ಲ ಒಂದು ಅಂತಾರೆ. ಅಂದ್ರೆ ಹದಿಮೂರು ವರ್ಷಗಳಿಂದ ಹೋರಾಟ ನಡೀತಾ ಇದೆ. ಸಿ ಬಿ I ತೀರ್ಪು ಬಂದು ಒಂದು ವರ್ಷದ ಮೇಲೆ ಒಂದು ತಿಂಗಳಾಗಿದೆ. ಹಾದಿ ಬೀದಿನಲ್ಲಿ ಬಹಿರಂಗ ಸಭೆಗಳು ನಡೀತಾ ಇದ್ದಾವೆ, ಸೋಷಿಯಲ್ ಮೀಡಿಯಾದಲ್ಲಿ ನಡೀತಾ ಇದೆ, ಪ್ರೆಸ್ ಕ್ಲಬ್ಗಳಲ್ಲಿ ಮೀಟಿಂಗ್ ಆಗ್ತಾ ಇದ್ದಾವೆ, ದಾಖಲೆಗಳನ್ನ ಬಿಡುಗಡೆ ಮಾಡ್ತಾ ಇದ್ದಾರೆ. ಈ ಯಾವುದೂ ಸಹ ಈ ಹಿಂದೂ ಹೋರಾಟಗಾರರು, ಹಿಂದೂ ಶಾಲು ಹಾಕೊಂಡಿರುವಂಥ ಶಾಸಕರಿಗಾಗಿ, ಸಂಸದರುಗಳಿಗಾಗ್ಲಿ, ಹಿಂದೂ ಹೋರಾಟಗಾರರಿಗಾಗ್ಲಿ ಯಾರಿಗೂ ಗೊತ್ತಾಗ್ತಾ ಇಲ್ವಾ? ನಿಜಕ್ಕೂ ಒಬ್ಬ ಜವಾಬ್ದಾರಿಯುತ ಸ್ಥಾನದಲ್ಲಿ ಇರುವಂತಹ ನಾವೆಲ್ಲ ಹಿಂದೂ, ನಾವೆಲ್ಲ ಒಂದು ಅನ್ನುವಂಥ ಡಾಕ್ಟರ್ ಭರತ್ ಶೆಟ್ಟಿಯವರು ಸೌಜನ್ಯ ಪರವಾದಂತಹ ಹೋರಾಟಗಾರರನ್ನ ನೋಟಾ ಅಭಿಯಾನದಲ್ಲಿ ಬೇರೆ ಧರ್ಮದವರನ್ನ ಲಿಂಕ್ ಮಾಡ್ತಾರೆ ಅಂತಂದ್ರೆ, ಒಂದು ವೇಳೆ ಸೌಜನ್ಯ ಮೇಲೆ ಅತ್ಯ ನಡೆದಂತಹ ಅತ್ಯಾಚಾರ, ಯಮುನಾ ನಾರಾಯಣರ ಮೇಲೆ ನಡೆದಂತಹ ಏನ್ ಬಿಗ್ ಅತ್ಯಾಚಾರ, ಬರ್ಬರ ಕೊಲೆ ಅನ್ಯ ಧರ್ಮದವರು ಮಾಡಿದ್ರೆ, ಅನ್ಯ ಧರ್ಮದವರು ಇನ್ವಾಲ್ವ್ ಆಗಿದ್ರೆ, ಬಹಿರಂಗವಾಗಿ ಸಿಕ್ಕಿದ್ರೆ ಏನೆಲ್ಲ ರಾಧಾಂತ ಮಾಡ್ತಿದ್ರಿ? ಹುಬ್ಬಳ್ಳಿಯ ನೇಹಾ ಪ್ರಕರಣದಲ್ಲಿ ಲವ್ ಜಿಹಾದ್, ಲವ್ ಜಿಹಾದ್, ಲವ್ ಜಿಹಾದ್ ಅಂದ್ರಲ್ಲ, ಚಕ್ರವರ್ತಿ ಸೂಲಿಬೆಲೆ ಹೋಗಿ ಲವ್ ಜಿಹಾದ್ ಬಗ್ಗೆ ಇದು ಮಾಡಿದ್ರಲ್ಲ, ಚಾರ್ಜ್ ಶೀಟಲ್ಲಿ ಏನ್ ಬಂತು? ಚಾರ್ಜ್ ಶೀಟಲ್ಲಿ ಲವ್ ಜಿಹಾದ್ ಪ್ರಸ್ತಾಪನೆ ಇಲ್ವಲ್ಲ. ಬೆಂಗಳೂರಿನ ನಗರ್ತಪೇಟೆನಲ್ಲಿ ಹನುಮಾನ್ ಚಾಲೀಸ್ ವಿಚಾರದಲ್ಲಿ ಸಂಸದ ಆಗಿರುವಂಥ ತೇಜಸ್ವಿ ಸೂರ್ಯ ಏನ್ ಮಾಡಿದ್ರು? ಅಲ್ಲೆಲ್ಲ ಹಿಂದೂ ಧರ್ಮಕ್ಕೆ ಅನ್ಯಾಯ ಆದಾಗ ಇವರು ಕೇಸರಿ ಶಾಲವನ್ನು ಧರಿಸ್ಕೊಂಡು ಹೊಟ್ಟೋಗ್ತಾರಲ್ಲ, ಇಲ್ಲಿ ಹಿಂದೂ ಹೆಣ್ಣುಮಗಳಿಗೆ ಅನ್ಯಾಯ ಆಗ್ತಾ ಇದೆ, ಆನೆ ಮಾಹುತನಿಗೆ ಅನ್ಯಾಯ ಆಗಿದೆ, ಅವರ ತಂಗಿಗೆ ಅನ್ಯಾಯ ಆಗಿದೆ, ಆನೆ ಮಾಹುತನ ಮಕ್ಕಳು ದೂರು ಕೊಟ್ಟಿದ್ದಾರೆ. ಇಲ್ಲಿ ಸೌಜನ್ಯರ ಮೇಲೆ ಸಾಮೂಹಿಕ ಅತ್ಯಾಚಾರ ಆಗಿರುವಂಥದ್ದು ದಾಖಲೆಗಳು ಪ್ರದರ್ಶನಗೊಳ್ತಾ ಇದ್ದಾವೆ, ಕೋರ್ಟ್ ಮುಂದೆ ಇದೆ, ತನಿಖಾಧಿಕಾರಿ ತಪ್ಪಿದೆ, ಪೋಸ್ಟ್ ಮಾರ್ಟಮ್ ಮಾಡಿದವರು ತಪ್ಪಿದೆ, ಸಾಮೂಹಿಕ ಅತ್ಯಾಚಾರ ಮಾಡಿದ್ದಾರೆ. ಅಂದಿನ ಎಸ್ ಪಿ ಹೇಳಿದ್ದಾರೆ ಸಾಮೂಹಿಕ ಅತ್ಯಾಚಾರ ಆಗಿದೆ, ಸಿ ಸಿ ಕ್ಯಾಮೆರಾ ಇತ್ತು ಅಂತೇಳಿ. ಎಲ್ಲವನ್ನು ದಾಖಲೆ ಸಮೇತ ಬಿಚ್ಚಿಟ್ರು ಸಹ ಸ್ಥಳೀಯ ಶಾಸಕರುಗಳಿಗಾಗಲಿ, ಹರೀಶ್ ಪುಂಜಾಗಾಗಲಿ, ಈ ಭರತ್ ಶೆಟ್ಟಿಗಾಗಲಿ, ವೇದವ್ಯಾಸ್ ಕಾಮತ್ಗಾಗಲಿ, ಸಂಸದರಿಗಾಗಲಿ ಯಾರಿಗೂ ಸಹ ಸೌಜನ್ಯ ನಮ್ಮ ಮನೆಯ ಮಗಳು ಅಂತ ಅನ್ನಿಸ್ಲೇ ಇಲ್ವಾ? ಒಬ್ಬ ಹಿಂದೂ ಅಂತ ಅನ್ನಿಸ್ಲೇ ಇಲ್ವಾ? ಕುಸುಮಾವತಿ ಹಿಂದೂ ಅಂತ ಅನ್ನಿಸ್ಲೇ ಇಲ್ವಾ ಇವರಿಗೆ? ಮತ್ತೆ ಯಾಕೆ ಈ ರೀತಿ ಮಾತಾಡ್ತಾರೆ ಅವರು? ಹೋರಾಟ ಮಾಡೋರಿಗೆ ಹೋರಾಟಗಾರರ ಅವರ ಧ್ವನಿ ಅಡಗಿಸುವಂತಹ ಕೆಲಸ ಆಗ್ತಾ ಇದೆ. ನಾವು ನಿಮ್ಮ ಜೊತೆಲಿ ಇದ್ದೀವಿ. ದೆಹಲಿಗೆ ಟೀಮ್ ಹೋಯ್ತಲ್ಲ, ನಳಿನ್ ಕುಮಾರ್ ಕಟೀಲ್ರಾಗ್ಲಿ, ಬೇರೆ ಸಂಸದರು ಸಂಸದರಾಗಿರ್ಲಿ, ಶಾಸಕರಾಗಿರ್ಲಿ, ದೆಹಲಿಗೆ ಅವ್ರ ಜೊತೆಗೆ ಹೋಗಿ ಏನಾದರೂ ಗೃಹ ಸಚಿವರನ್ನ ಭೇಟಿ ಮಾಡಿಸಿದ್ರ, ಪ್ರಧಾನಮಂತ್ರಿಗಳನ್ನ ಭೇಟಿ ಮಾಡಿಸಿದ್ರ? ಯಾವುದು ಮಾಡ್ಲಿಲ್ವಲ್ಲ ಇವರು. ಇಲ್ಲಿ ಭಾರತೀಯ ಜನತಾ ಪಕ್ಷ ನಾವೆಲ್ಲ ಹಿಂದೂವಾದಿಗಳು, ಹಿಂದೂ ಹಿಂದೂ ಅಂತ ಹೇಳ್ತಾರಲ್ಲ, ಎಷ್ಟು ಜನರಿಗೆ ನ್ಯಾಯ ಕೊಡಿಸಿದ್ದೀರಿ? ಹಾಗಾದ್ರೆ ಹಿಂದೂ ಧರ್ಮ ಓಟಿಗೋಸ್ಕರ ಮಾತ್ರ ಬಳಕೆ ಆಗ್ತಾ ಇರೋದಾ? ಡಾಕ್ಟರ್ ಭರತ್ ಶೆಟ್ಟಿ ಅವರು ಇದನ್ನೆಲ್ಲನೂ ಮನವರಿಕೆ ಮಾಡ್ಕೊಳ್ಬೇಕು, ಅವರ ಆತ್ಮಾವಲೋಕನ ಮಾಡ್ಕೊಳ್ಬೇಕು. ಇಲ್ಲಿ ಯಾರೂ ಸಹ ಮಹೇಶ್ ಶೆಟ್ಟಿ ತಿಮರೋಡಿ ಆಗಲಿ, ಗಿರೀಶ್ ಮಟ್ಟಣ್ಣನವರಾಗ್ಲಿ, ಮತ್ಯಾರಾಗ್ಲಿ ಸ್ವಂತ ಲಾಭಕ್ಕೋಸ್ಕರ ಕೇಳ್ತಾ ಇಲ್ಲ ಸ್ವಾಮಿ. ಅನ್ಯಾಯಕ್ಕೊಳಪಟ್ಟಿರುವಂಥವರು ಯಾರೇ ಆಗಿರಲಿ ಅವ್ರಿಗೆ ಶಿಕ್ಷೆ ಆಗಬೇಕು, ಅವರ ಪರವಾಗಿ ನೀವು ಜನಪ್ರತಿನಿಧಿಗಳಿದ್ದೀರಿ, ನೀವು ಧ್ವನಿ ಎತ್ತಿ ಅಂತ ಹೇಳ್ತಿರುವಂಥದ್ದು. ನೀವು ನೋಟಾ ಅಭಿಯಾನವನ್ನ ಟೀಕೆ ಮಾಡ್ತೀರಿ ಅಂತಂದ್ರೆ ಅದು ಕೇಸರಿ ಶಾಲು ಹಾಕೊಂಡು ಅದು ಅನ್ಯ ಧರ್ಮದವರನ್ನ ಉಲ್ಲೇಖ ಮಾಡಿ, ಅನ್ಯ ಧರ್ಮದವರು ಓಟ್ ಹಾಕಿದಾರ ಇಲ್ವಾ ಅಂತ ನಿಮ್ಗೆ ಹೆಂಗ್ ಗೊತ್ತಾಯ್ತು? ಅನ್ಯ ಧರ್ಮದವರಲ್ಲಿರುವಂತಹ ಒಗ್ಗಟ್ಟು ನಿಮ್ಮಲ್ಲಿದೆಯಾ? ಇಲ್ವಲ್ಲ. ಅನ್ಯ ಧರ್ಮದಲ್ಲಿರುವಂತಹ ಒಗ್ಗಟ್ಟು ನಿಮ್ಮಲ್ಲಿದ್ದಿದ್ರೆ ಇವತ್ತು ಭಾರತ ದೇಶದಲ್ಲಿ ನೂರು ಪರ್ಸೆಂಟ್ ಹಿಂದೂಗಳು ಒಟ್ಟಿಗೆ ಇರ್ತಿದ್ರು. ರಾಜಕೀಯ ಪಕ್ಷಗಳ ಏನೋ ಓಟಿನ ಆಧಾರದ ಮೇಲೆ ಡಿವೈಡ್ ಮಾಡಿ ಮೂವತ್ತೈದು ಪರ್ಸೆಂಟ್ ಹಿಂದೂಗಳಿಗೆ ನಿಲ್ಲಿಸ್ತಾ ಇರಲಿಲ್ಲ. ಇದು ವಾಸ್ತವ ಸತ್ಯ. ಭರತ್ ಶೆಟ್ಟಿ ಅವರು ಕೇಸರಿ ಶಾಲುವನ್ನು ಹಾಕೊಂಡು ಸೌಜನ್ಯ ಹೋರಾಟಗಾರರಿಗೆ ನೋಟಾ ಅಭಿಯಾನವನ್ನು ಅವರು ಟೀಕೆ ಮಾಡ್ತಾರಲ್ಲ, ಅದು ನಿಜಕ್ಕೂ ಕ್ಷಮಿಸಲಾರದಂಥದ್ದು. ಭರತ್ ಶೆಟ್ಟಿ ಅವರು ಆತ್ಮಾವಲೋಕನ ಮಾಡ್ಕೊಳ್ಬೇಕು, ಸೌಜನ್ಯ ಹೋರಾಟಗಾರರಿಗೆ ಕ್ಷಮೆ ಕೇಳಬೇಕು, ಸೌಜನ್ಯಗೆ ನ್ಯಾಯ ಸಿಗಬೇಕು, ಅದಕ್ಕೆ ಅವರು ಕೈ ಜೋಡಿಸ್ಬೇಕು, ಧ್ವನಿ ಆಗಬೇಕು. ಯಾಕಂದ್ರೆ ಅವರೊಬ್ಬ ಜನಪ್ರತಿನಿಧಿ, ಹಿಂದೂ ಧರ್ಮದ ಹೆಸರಿನಲ್ಲಿ ವೋಟ್ ತೆಗೆದಂತಹ ಜನಪ್ರತಿನಿಧಿ ಅವರು. ಸ್ನೇಹಿತರೆ, ನ್ಯಾಯದ ಪರವಾಗಿ ನಿಲ್ಲೋಣ. ಹೋರಾಟವನ್ನು ಹತ್ತಿಕ್ಕುವಂತಹ ಕೆಲಸ ನಡೀತಾ ಇದೆ. ಆದರೆ ಸತ್ಯಮೇವ ಜಯತೆ, ಯಾವತ್ತಿದ್ರೂ ಒಂದು ದಿವಸ ಸತ್ಯ ಗೆಲ್ಲುತ್ತೆ ಎಂಬ ನಂಬಿಕೆ ನಮಗಿದೆ. ಸ್ನೇಹಿತರೆ, ಸೌಜನ್ಯ ಹೋರಾಟಗಾರರು ಅವರ ಆತ್ಮಸ್ಥೈರ್ಯವನ್ನು ಕುಗ್ಗಿಸುವಂಥ ಎಷ್ಟೇ ಕೆಲಸ ಆದರೂ ಸಹ ಮತ್ತೊಮ್ಮೆ ಮತ್ತೊಮ್ಮೆ ಏನು ಜನಜಾಗೃತಿಯ ಸಭೆಯ ಮೂಲಕ, ಏನು ಕಾನೂನು ಹೋರಾಟದ ಮೂಲಕ ಸೌಜನ್ಯಗೆ ನ್ಯಾಯ ಸಿಕ್ಕೇ ಸಿಗುತ್ತೆ. ನಾರಾಯಣ ಯಮುನರ ಕೊಲೆಪಾತಕರು ಯಾರಿದ್ದಾರೆ ಹೊರಗಡೆ ಬಂದೇ ಬರ್ತದೆ. ಸ್ನೇಹಿತರೆ, ನಿಮ್ಮ AKSHARA MEDIA ಯಾವತ್ತೂ ಸೃಷ್ಟಿ ಮಾಡೋದಿಲ್ಲ, ಕಲ್ಪನೆ ಮಾಡೋದಿಲ್ಲ, ವಾಸ್ತವದ ವಿಚಾರಗಳನ್ನು ವಿಶ್ಲೇಷಣೆ ಮಾಡುತ್ತೆ. ನಿಮ್ಮ AKSHARA MEDIAದ ವಿಶ್ಲೇಷಣೆ ನಿಮ್ಗೆ ಇಷ್ಟ ಆಯಿತು ಅಂದರೆ ಸಬ್ಸ್ಕ್ರೈಬ್ ಆಗಲಿಲ್ಲ ಅಂದರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಪಕ್ಕದಲ್ಲಿ ಕಾಣುವಂಥ ಬೆಲ್ ಐಕಾನ್ ಪ್ರೆಸ್ ಮಾಡಿ, ಶೇರ್ ಮಾಡಿ, ಪ್ರೋತ್ಸಾಹ ನೀಡಿ.